ಅದಾದಮೇಲೆ ನಮ್ಮ ಡಾಕ್ಟರ್ಸ್ ಬಂದರು ಆ್ಯಂಡ್ ದಿಲೀಪ್
ಅಳಿಯ.
ಹಾಂ, he saw the report, everything, and the first few he did it at home. Doctors ಎಲ್ಲ ಶಶಿಧರ್ ಅಂತ ಮೇಯ್ನ್ ಡಾಕ್ಟರು, ಅವರು ಇವರೆಲ್ಲ ಸೇರಿಬಿಟ್ಟೆ ಮಾಡಿದ್ದದು. ಆಮೇಲೆ they thought surgery ಆದಮೇಲೆ that is it ಅಂದ್ಕೊಂಡ್ರು ಅವರು.
ಹ್ಞೂ ಅಂದರೆ ಫಸ್ಟ್ ಒಂದು ಸರ್ಜರಿ ಮಾಡಿದ್ರು.
ಹಾಂ, ಫಸ್ಟ್ ಸರ್ಜರಿ ಆಯಿತು, ಅದು ಫುಲ್ ರೀಚ್ ಆಗಲಿಲ್ಲ ಅಂತೇಳಿ ಮತ್ತೊಂದಾಯಿತು, ಟೂ ಸರ್ಜರೀಸ್ ಆಯಿತು ಅವಾಗ. ಬಟ್ ಅದೇನಾಯಿತು, ಅದೆಲ್ಲ ಕ್ಲಿಯರ್ ಆಗಿ ಹೋಗ್ಬಿಡ್ತು. ಸ್ಕ್ಯಾನ್ ಮಾಡಿದಾಗ ಪೆಟ್ ಸ್ಕ್ಯಾನು ಮಾಡಿದ್ವಿ, ಫುಲ್ ಕ್ಲಿಯರ್ it was. ತಕ್ಷಣ ಬೇರೆ ಕಡೆ ಬಂದುಬಿಡ್ತು, ಅದನ್ನು ಬಿಟ್ಟು ಮತ್ತೆ ಬೇರೆ ಬಂತು. And then that is the thing, they started the chemo afterwards.
ಬಹುಶಃ ಈ ಎರಡು ಆಪರೇಷನ್ ಆದದ್ದು ಜಗತ್ತಿಗೆ ಹೆಚ್ಚು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಇಲ್ಲ, ಯಾರಿಗೂ ಗೊತ್ತಿಲ್ಲ, ಇಲ್ಲ ಇಲ್ಲ.
ಆಮೇಲೆ ಮೂರನೇ ಸರಿ ಇದಾದಾಗ ನಿಮ್ಮ
ಅದು ಮಾಡಿಸ್ಕೊಂಡಾಗ shivarajkumar ಅವ್ರಿಗೂ ಗೊತ್ತಿಲ್ಲ ಅದು.
ಹಾಂ ಓ ಗೊತ್ತಿಲ್ಲ.
ಇಲ್ಲ ಇಲ್ಲ. ನಾನು, Nivedita, Dilip, Madhu and my elder sister.
ಏನು ಹೇಳಿದ್ರಿ ಶಿವಣ್ಣಗೆ?
ಇಲ್ಲ, ಹಿಂಗೇನೋ ಇನ್ಫೆಕ್ಷನ್ ಇದೆ, ಅದನ್ನು ಡಾಕ್ಟರ್ ಮಾತಾಡಿದರು, ನಾನೇನು ಹೇಳಲಿಲ್ಲ.
ಹಾಂ
Because suddenly if we tell him how will he take it ಅಂತ ನಮಗೆ ಗೊತ್ತಿಲ್ಲ ನಮಗೆ. ಸೊ ದಿಲೀಪ್ ಕೂಡ ಅಂದರು, ನೋಡೋಣ ಆಂಟಿ, ಇದೆಲ್ಲ ಟ್ರೀಟ್ಮೆಂಟ್ ಆಗಲಿ, ಇದು ನಮ್ಮ ಪ್ರಕಾರ. Everybody thought it won't come, everybody.
ಹ್ಞೂ
ಅಲ್ಲಿಗೆ ಮುಗೀತು ಅಂತ, ಹ್ಞೂ ಇಲ್ಲ ಅಂತ ಹೇಳ್ಬಿಟ್ಟು.
ಅಲ್ಲಿಗೆ ಮುಗೀತು, ಮತ್ತೆ ಅದು ರಿಪೀಟ್ ಆಗಲಿಕ್ಕಿಲ್ಲ ಅಂತ. ಹ್ಞೂ.